ಸೀತಾರಾಮ್ ಯೆಚೂರಿ ಅವರಿಗೆ ಸಿಪಿಐಎಂನಿಂದ ಶ್ರದ್ಧಾಂಜಲಿ. ಬೆಳಗಾವಿ ಜಿಲ್ಲೆ ರಾಮದುರ್ಗದ ಸಿಪಿಐಎಂ ಸಮಿತಿಯ ಪಕ್ಷದ ಕಚೇರಿಯಲ್ಲಿ ಶ್ರದ್ಧಾಂಜಲಿ ಸಭೆ ಅಗಲಿದ ನಾಯಕನಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಎಡಪಂಥೀಯ ನಾಯಕ, ಮಹಾಮೇಧಾವಿ, ಸುಪ್ರಸಿದ್ಧ ಮಾರ್ಕ್ಸ್ವಾದಿ ಸೈದ್ಧಾಂತಿಕವಾಗಿದ್ದ ಕಾಮ್ರೇಡ್ ಕೆ ಸೀತಾರಾಮ್ ಯೆಚೂರಿ ಅವರಿಗೆ ನಿಧನದಿಂದ ದುಡಿಯುವ ಜನರ, ರೈತರ ಚಳವಳಿಗೆ, ಎಡಪಕ್ಷಗಳಿಗೆ ತುಂಬಲಾರದ ನಷ್ಟವಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಸೇರಿದ ಯೆಚೂರಿ ವಿದ್ಯಾರ್ಥಿ ಸಂಘಟನೆಯನ್ನು ಕಟ್ಟುವುದರ ಮೂಲಕ ಹೋರಾಟ ಸಾಗರಕ್ಕೆ ಧುಮುಕಿದರು. ವಿದ್ಯಾರ್ಥಿ ಸಂಘಟನೆ ಅಖಿಲ ಭಾರತದ ಅಧ್ಯಕ್ಷರಾಗಿ ವಿದ್ಯಾರ್ಥಿ ಸಂಘಟನೆಯನ್ನು ಒಂದು ಶಕ್ತಿಯಾಗಿ ಬೆಳೆಸಿದ ಕೀರ್ತಿ ಡಾಕ್ಟರ್ ಸೀತಾರಾಮ್ ಯೆಚೂರಿ ಅವರಿಗೆ ಸಲ್ಲುತ್ತದೆ. ಎರಡು ಬಾರಿ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಸಂಸತ್ ಭವನದಲ್ಲಿ ಈ ದೇಶದ ರೈತ ಕಾರ್ಮಿಕರ ಪರ ಧ್ವನಿಯಾಗಿ ಕೆಲಸ ಮಾಡಿದ ಯೆಚೂರಿ ಅವರು ನಮ್ಮ ಮಧ್ಯದಲ್ಲಿ ಇಲ್ಲವಾದರು ಎಂದು ಜಿಲ್ಲಾ ಕಾರ್ಯದರ್ಶಿ ಜಿಎಂ ಜೈನೇಖಾನ್ ದುಃಖ ವ್ಯಕ್ತಪಡಿಸಿದರು. ಯುಪಿಎ ಸರ್ಕಾರ ರಚನೆಯಲ್ಲಿ ಸೀತಾರಾಮ್ ಯೆಚೂರಿ ಅವರು ಮಹತ್ವದ ಪಾತ್ರವನ್ನು ವಹಿಸಿದರು. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಮೊದಲ ಇಂಡಿಯಾ ಒಕ್ಕೂಟ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಸೀತಾರಾಮ್ ಯೆಚೂರಿ ಇನ್ನಿಲ್ಲವಾದರೂ ಯೆಚೂರಿ ಅವರು ಅಮರವಾಗಲಿ ಎಂದು ಜೈನೇಖಾನ್ ರವರು ಶ್ರದ್ಧಾಂಜಲಿ ಅರ್ಪಿಸುತ್ತಾ ಮಾತನಾಡಿದರು.
ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು ಏನು ನಮ್ಮನ್ನು ಅಗಲಿದ್ದಾರೆ, ಇಡೀ ಭಾರತ ದೇಶಕ್ಕೆ ದುಡಿಯುವ ಜನರಿಗೆ ಭಾರಿ ಒಂದು ನಷ್ಟ, ಒಂದು ನಮ್ಮ ಎಡಪಕ್ಷಗಳಿಗೆ ಒಂದು ತುಂಬ ಹಾನಿಯಾಗಿದೆ ಅನ್ನುವಂಥ ಒಂದು ದುಃಖ ನಮಗಿದೆ. ನಮ್ಮ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ರಾಮದುರ್ಗ ತಾಲೂಕಾ ಸಮಿತಿ ಪರವಾಗಿ ನಾವು ಶ್ರದ್ಧಾಂಜಲಿಯನ್ನು ಮೊದಲನೇದಾಗಿ ಸೀತಾರಾಮ್ ಯೆಚೂರಿ ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು ವಿದ್ಯಾರ್ಥಿ ದಶೆಯಿಂದಲೇ ಹೋರಾಟದ ಸಾಗರಕ್ಕೆ ಧುಮುಕಿದಂಥ ಒಬ್ಬ ಯುವಕ. ಜೆ ಎನ್ ಯುನಲ್ಲಿ ವಿದ್ಯಾರ್ಥಿ ಸಂಘಟನೆಗಳನ್ನು ಕಟ್ಟಿ ಎಸ್ ಎಫ್ ಐ ಕಟ್ಟಿ ಎಪ್ಪತ್ತೇಳರಿಂದ ಎಂಬತ್ತೆಂಟರವರೆಗೆ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ವಿದ್ಯಾರ್ಥಿ ಸಂಘಟನೆ ಅಖಿಲ ಭಾರತ ಸಂಘಟನೆ ಅಧ್ಯಕ್ಷರಾಗಿ ವಿದ್ಯಾರ್ಥಿ ದೆಸೆಯಲ್ಲಿದ್ದಾಗಲೇ ನಿರಂತರವಾದಂಥ ಹೋರಾಟ ಮಾಡಿದರು ವಿದ್ಯಾರ್ಥಿಗಳ ಪರವಾಗಿ. ಜೆ ಎನ್ ಯುನಲ್ಲಿ ಕಲ್ತಂಥ ಸೀತಾರಾಮ್ ಯೆಚೂರಿ ಅವರು ನಂತರದಲ್ಲಿ ಎಪ್ಪತ್ತೈದನೇ ಇಸ್ವಿಯಲ್ಲಿ ಅವರು ಸಿ ಪಿ ಎಂ ಪಕ್ಷ ಸದಸ್ಯತ್ವವನ್ನು ಪಡ್ಕೊಂಡು ಕಾರ್ಯಕರ್ತರಾಗಿ ಕೆಲಸ ಮಾಡಿದರು. ಮುಂದೆ ಎಪ್ಪತ್ತೈದರಿಂದ ಎಂಬತ್ತು ಎಂಬತ್ತೈದರಲ್ಲಿ ಅವರು ಕಿರಿ ವಯಸ್ಸಿನಲ್ಲಿಯೇ ಅವರು ಸೆಂಟ್ರಲ್ ಕಮಿಟಿಗೆ ಆಯ್ಕೆಯಾದರು. ಮುಂದೆ ಪಾಲಿಟ್ ಬ್ಯೂರೋ ಮೆಂಬರ್ ಆಗಿ ಆಯ್ಕೆಯಾದರು ಮತ್ತು ಮೂರು ಅವಧಿಗೆ ಅವರು ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಯಾಗಿ, ಸಿ ಪಿ ಎಂ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಅವರು ಕೆಲಸ ಮಾಡಿದರು. ಹಿಂದೆ ಏನು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚಿತವಾಗಿ ಯು ಪಿ ಎ ಸರ್ಕಾರ ಏನಾಗಿತ್ತು, ಒಂದು ಎರಡು ಅಂಥೇಳಿ ಆ ಸರ್ಕಾರ ರಚನೆಯಾಗುವಲ್ಲಿ ಅವರ ಪಾತ್ರ ಬಾ ಪ್ರಮುಖವಾದಂಥ ಪಾತ್ರವನ್ನು ಅವರು ವಹಿಸಿದ್ರು. ಮತ್ತು ಇತ್ತೀಚೆಗೆ ಬಿ ಜೆ ಪಿಯನ್ನು ದೂರಿಡಬೇಕು ಅನ್ನುವಂಥ ಒಂದು ದಿಶೆಯಲ್ಲಿ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಇಂಡಿಯಾ ಒಕ್ಕೂಟವನ್ನು ಏನು ಮಾಡಿದ್ರು ಅವರು, ಆ ಇಂಡಿಯಾ ಒಕ್ಕೂಟ ಕಟ್ಟುವುದರಲ್ಲಿ ಪ್ರಮುಖವಾದಂಥ ಪಾತ್ರ ಯಾರ್ದಾರ ಇತ್ತಂದರೆ ಅದು ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು. ಅಂದರೆ ಟೋಟಲ್ ಆಗಿ ಈ ದೇಶದಲ್ಲಿ ಕೋಮು ಗಲಭೆಗಳು ಆಗಬಾರ್ದು, ಎಲ್ಲರೂ ಸಮಾನಾಗಿ ಇರಬೇಕು, ನಿರಂತರವಾಗಿ ಎಲ್ಲರೂ ದುಡಿಬೇಕು, ದುಡ್ತಕ್ಕಂಥ ಫಲ ಸಿಗಬೇಕನ್ನುವಂಥ ನಿಟ್ಟಿನಲ್ಲಿ ರೈತ ಕಾರ್ಮಿಕರ ಪರವಾಗಿ ನಿರಂತರವಾಗಿ ವಿಚಾರ ಮಾಡುವಂಥ ಮಹಾನ್ ನಾಯಕ ಕಾಮ್ರೇಡ್ ಸೀತಾರಾಮ್ ಯಚುರಿ ಅವರು. ನಿನ್ನೆ ಎಲ್ಲ ನಾವು ರಾತ್ರಿ ಎಲ್ಲ ಟಿವಿ ಒಳಗೆ ನೋಡಿದ್ವು, ಎಲ್ಲರೂ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಅವರನ್ನು ಅಪ್ರಿಷಿಯೇಟ್ ಮಾಡಿದರು. ಅಂದ್ರೆ ಪ್ರತಿಯೊಂದು ಜಿಲ್ಲೆ ಆಗಲಿ, ಪ್ರತಿಯೊಂದು ರಾಜ್ಯಕ್ಕೆ ಹೋದರೆ ಸೀತಾರಾಮ್ ಯಚುರಿ ಅಂತಂದ್ರೆ ಒಬ್ಬ ಮಹಾನ್ ನಾಯಕ ಅನ್ನುವಂಥ ನಿಟ್ಟಿನಲ್ಲಿ ಅವರು ಬೆಳೆದಿದ್ರು. ಅವರು ಮೂಲತಃ ಆಂಧ್ರ ಪ್ರದೇಶದವರು, ಅವರು ಮೂಲತಃ ಆಂಧ್ರ ಪ್ರದೇಶದವರು. ಆದ್ರೆ ಅವರು ಹುಟ್ಟಿದ್ದು ತಮಿಳುನಾಡಲ್ಲಿ. ಆಮೇಲೆ ಅವರು ಆಂಧ್ರದಲ್ಲಿ ಅವರು ಬೆಳೆದ್ರಲ್ಲಿ ಬೆಳೆದ ನಂತರದಲ್ಲಿ ಏನು ಎಸ್ ಎಫ್ ಐ ಅಲ್ಲಿ ಬಂದ್ರಲ್ಲ, ಅವರು ದಿಲ್ಲಿಯಲ್ಲಿನೇ ವಾಸ ಆಗಿದ್ರು. ಸೆಂಟ್ರಲ್ ಕಮಿಟಿಗೆ ಆಯ್ಕೆಯಾಗಿ ಅಲ್ಲೇ ಕೆಲಸ ಮಾಡ್ತಿದ್ರು. ಪ್ರತಿನಿತ್ಯ ಅವರು ಪುಸ್ತಕಗಳನ್ನ ಬರೀತಿದ್ರು ಮತ್ತು ಈ ರೈತರ, ಕಾರ್ಮಿಕರ ಪರವಾಗಿ ವಿಚಾರಗಳನ್ನ ಮಾಡು ರೂಪಿಸಿ ನಿರಂತರವಾಗಿ ಬಡವರ ಜೊತೆ ಮತ್ತು ಜನರ ಮಧ್ಯದಲ್ಲಿ ಇರುವಂತ ಯೆಚೂರಿಯವರು ನಮ್ಮನ್ನ ಬಿಟ್ಟಗಲಿದ್ದಾರೆ. ನಮಗೆ ಈ ದುಡಿಯುವ ವರ್ಗಕ್ಕೆ ಮತ್ತು ರೈತ ವರ್ಗಕ್ಕೆ ತುಂಬಾ ನಷ್ಟವಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ, ಬೆಳಗಾಂ ಜಿಲ್ಲಾ ಸಮಿತಿ ಪರವಾಗಿ, ರಾಮದುರ್ಗ ತಾಲೂಕಾ ಸಮಿತಿ ಪರವಾಗಿ, ಸಿ ಪಿ ಎಂ ಪಕ್ಷದ ಪರವಾಗಿ ನಾನು ನಿಮ್ಮೆಲ್ಲರಿಗೆ ನಿಮ್ಮೆಲ್ಲರ
ಯಚೂರಿ ಅವರು ಆವಾಗ ಪ್ರೈಮ್ ಮಿನಿಸ್ಟರ್ ವಿರುದ್ಧವಾಗಿ ಅವರಿದ್ದ ಸಭೆಯಲ್ಲೇ ಅವರ ಪಕ್ಕದಲ್ಲೇ ನಿಂತುಕೊಂಡು ಅವರು ರಾಜೀನಾಮೆ ಕೊಡಬೇಕು, ಈ ರಾಜ್ಯ ಕುಲಾಧಿಪತಿಯಾಗಿ, ವೈಸ್ ಚಾನ್ಸಲರ್ ಅಂತ ಏನು ಹೇಳ್ತಾರೆ ಕುಲಪತಿ, ಅದಕ್ಕಿಂತ ಮೇಲೆ ಕುಲಾಧಿಪತಿಯಾಗಿ ಅವರು ಇರೋದಕ್ಕೆ ಅರ್ಹರಲ್ಲ, ಅವರು ಒಂದು ಆಡಳಿತ ಚೆನ್ನಾಗಿಲ್ಲ ಮತ್ತು ಅವರಿಗೆ ಯೋಗ್ಯತೆಯೂ ಇಲ್ಲ, ಅವರು ಯಾವುದೇ ಇಂಥ ಒಂದು ವಿಶ್ವವಿದ್ಯಾಲಯದ ಪದವಿಯನ್ನು ಪಡೆದವರಲ್ಲ, ಅವರು ತಕ್ಷಣ ಈಗ ಇದಕ್ಕೆ ಇಳಿಬೇಕಂತೇಳಿ ಭಾಷಣ ಮಾಡಿದ ನಂತರ ಅವರು ಅದೇ ಕುಲಾಧಿಪತಿ ಸ್ಥಾನದಿಂದ ಇಳಿಯುವುದಕ್ಕೆ ಮುಖ್ಯ ಕಾರಣ ಯಚೂರಿಯವರದು. ಅಂದರೆ ವಿದ್ಯಾರ್ಥಿಗಳಿದ್ದಾಗಲೇ ಹೋರಾಟದ ಗುಣವನ್ನು ಮೈಗೂಡಿಸ್ಕೊಂಡ್ರೆ ಮುಂದೆ ಅದು ಬರ್ತದೆ, ನಂತರ ಅದು ಬೆಳೀತದೆ. ಅದನ್ನು ಬೆಳೆಸೋದಕ್ಕೆ ಬೀಜಪ್ರಾಯವಾಗಿರಬೇಕಾದ ವಿದ್ಯಾರ್ಥಿ ಜೀವನ. ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ಯಾವಾಗಲೂ ಎಡಪಂಥೀಯ ಒಂದು ವಿಚಾರಗಳನ್ನು ತಿಳಿಸುವ, ಕಲಿಸುವ, ಆ ರೀತಿ ಹೋರಾಟಕ್ಕೆ ಮುನ್ ಮುಂಬರುವ ನಾಯಕರನ್ನು ತಯಾರು ಮಾಡುವಂಥ ಒಂದು ವೇದಿಕೆ ಅದು. ಈಗ ಒಂದು ಹತ್ತು ವರ್ಷದಲ್ಲಿ ಅದಕ್ಕೆ ಬಹಳಷ್ಟು ಹಿನ್ನಡೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡ್ತಿದೆ. ಅಲ್ಲಿ ಚುನಾವಣೆಯಲ್ಲಿ ನುಗ್ಗುತ್ತೆ, ಸಂಘ ಪರಿವಾರ ಜನರನ್ನು ಸೇರಿಸ್ತಾ ಇದೆ. ಆವಾಗ ಈಗ ಅರ್ಥಮಂತ್ರಿಯಾಗಿರುವಂಥ ಕೇಂದ್ರದಲ್ಲಿ ಇವ್ರಿ ಹಾಂ ನಿರ್ಮಲಾ ಅವರು ದೆಹಲಿ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದವರೇ, ಇವರ ಸಮಯದಲ್ಲೇ ಅವರು ಓದಿದವರೇ.
ಸೀತಾರಾಮ್ ರಾಮ.
ಆದರೆ ಆವಾಗ ಅವರು ಆ ಒಂದು ಒಲವನ್ನು ತೋರಿಸಲಿಲ್ಲ, ಅವರ ದಿಕ್ಕೇ ಬದಲಾಯಿತು. ಶ್ರೀಮಂತ ಜಮೀನ್ದಾರಿ ಮನೆತನ ಮತ್ತು ಶ್ರೀಮಂತಿಕೆ ಮತ್ತು ಮೇಲು ಜಾತಿಯ ಮೇಲು ವರ್ಣ ಅಂತೇವಲ್ಲ, ಸವರ್ಣೀಯರೊಳಗೆ ಮೇಲು ವರ್ಣದಲ್ಲಿಂದ ಹುಟ್ಟಿ ಬಂದಂಥ ಯಚೂರಿ ಅದನ್ನು ಮೀರಿ ಅದರಿಂದ ಹೊರಗೆ ಬಂದು ನಂತರ ಸಾಮಾನ್ಯ ಜನರ ಹಾಗೆ ಬೆರೆತು, ಅವ್ರ ಜೊತೆ ಬೆರೆತು, ದುಡಿಯುವ ವರ್ಗದ ಜೊತೆ ಬೆರೆತು, ಸಾಮಾನ್ಯ ವಿದ್ಯಾರ್ಥಿಗಳ ಜೊತೆ ಬೆರೆತು ಹೋರಾಟಕ್ಕೆ ನುಗ್ಗಿದ್ದು ಬಹಳ ವಿಶೇಷವಾದಂಥದ್ದು. ಸಾಮಾನ್ಯ ಬಡವರಿದ್ದವರು ಬಡತನದ ಬಗ್ಗೆ ಹೋರಾಟ ಮಾಡೋದು ಸಹಜ.
ಕೆಳವರ್ಗದವರು, ಕೆಳಜಾತಿಯವರು, ಕೆ ನಿಮ್ನ ವರ್ಗದಲ್ಲಿ ಹುಟ್ಟು ಹುಟ್ಟಿದವರು, ಅಂಚಿಗೆ ಸರಿದಂಥವ್ರು ಹುಟ್ಟಿದವರು ಹೋರಾಟ ಮಾಡೋದು ಭಾಳ ಸಹಜ. ಯಾಕಂದ್ರೆ ಅವ್ರಿಗೆ ನೋವು ಇರ್ತದೆ. ಈ ಶ್ರೀಮಂತರಿಗೆ, ಜಮೀನ್ದಾರಿಗೆ, ವ್ಯಾಪಾರಸ್ಥ ಮನೆತನ, ಬಂಡವಾಳಶಾಹಿ ಮನೆತನದಿಂದ ಬಂದಂಥವರಿಗೆ ಆ ಹಿನ್ನೆಲೆಯೂ ಇರುವುದಿಲ್ಲ ಮತ್ತು ಅಂಥ ಅವಶ್ಯಕತೆ ಅವ್ರಿಗೆ ಇರುವುದಿಲ್ಲ. ಮಾಡಬೇಕು, ಅದನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅವರು ಈ ವಸಾಹತುಶಾಹಿ, ಬಂಡವಾಳಶಾಹಿ ವ್ಯವಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ ಸಾಮಾನ್ಯವಾಗಿ. ಆದರೆ ಅಂಥ ವರ್ಗದಿಂದ ಬಂದರೂ ಸಹ ಅದನ್ನು ಮೀರಿ ತಾನು ಬಂದದ್ದೇ ಇಂಥ ವರ್ಗ ಇದ್ದರೂ ಸಹಿತ ಇದು ಈ ರೀತಿ ಇರಬಾರ್ದು ಅನ್ನೋದನ್ನು ತಿಳ್ಕೊಂಡು ಅದನ್ನು ತಿಳಿಸೋದಕ್ಕೆ ಸತತ ಒಂದು ಪ್ರಯತ್ನ ಮಾಡಿದವರು ಯಚೂರಿ ಅವರು.